ಏನೋ ಮತ್ತು ಬೆಳಗಾವಿಯ ಎಂಇಎಸ್ ನಾಯಕ ಒಬ್ಬ ಶುಭಂ ಶೆಳಕೆ ಬರೀ ಬೆಂಕಿ ಹಚ್ಚುವಂತ ಕೆಲಸ ಭಾಳ ನಡೆದಿದೆ. ಸೋಷಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಡೋದು ಭಾಳ ಜೋರಾಗಿ ಕನ್ನಡ ಹೋರಾಟಗಾರರ ಮೇಲೆ ಆರೋಪಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಬೆಳಗಾವಿ ಪೊಲೀಸ್ ಇಲಾಖೆ ನೇರವಾಗಿ ಅವನು ಬಗ್ಸುವಂಥ ಕೆಲಸ ಮಾಡಬೇಕು. ನಾವೇನಾದರೂ ಒಂದು ವೇಳೆ ನಮ್ಮ ಕೈಯಲ್ಲಿ ಸಿಕ್ಕರೆ ಅವನು ಮಸಿ ಬಡಿಯುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಿರಂತರವಾಗಿ ನಾವು ಮಾಡ್ತಾವೆ. ಯಾಕೆ ನಾನು ಹೇಳೋದಂದ್ರೆ ಭಾಳ ಒಂದು ಕೇಳಿ ಕೇಳಿ ಸಾಕಾಗಿದೆ. ನಮ್ಮ ಜಿಲ್ಲಾಧಿಕಾರಿ ಅವ್ರ ಮೇಲೆ ಆರೋಪ ಮಾಡಿದಕ್ಕೆ ನಾವು ಹೋರಾಟ ಮಾಡಬಾರ್ದ? ಯಾರಾದರೂ ನಮ್ಮ ಜಿಲ್ಲಾಧಿಕಾರಿ, ಕರ್ನಾಟಕದ ಇದ್ದಂಥ ಜಿಲ್ಲಾಧಿಕಾರಿ ಮೇಲೆ ಆರೋಪಿ ಮಾಡಿದ್ರೆ ಕೂಡ ಯಾವತ್ತೂ ಕನ್ನಡ ಹೋರಾಟಗಾರರು ಸುಮ್ಮನೆ ಕುಂದ್ರೋದಿಲ್ಲ ಅನ್ನೋದು ಗೊತ್ತಿದೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಸಂಪೂರ್ಣವಾಗಿ ನಾವು ಖಂಡಿಸ್ತಾ ಇದ್ವಿ. ಆ ಧೈರ್ಯಶೀಲ್ ಮಾನೆ ಅವಂಗೂ ಧೈರ್ಯನೂ ಇಲ್ಲ, ಆದ್ರ ಮಾನ ಮರ್ಯಾದೆನೂ ಇಲ್ಲ. ಹಾಗಾಗಿ ಕರ್ನಾಟಕಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ, ಕರ್ನಾಟಕ ಹಾಳು ಮಾಡುವಂಥ ಕೆಲಸ ಈ ಮತ್ತು ಹೊರಗೆ ಬಿದ್ದಿದ್ದಾನೆ. ಏನು ಸಭಾಪತಿ ಶಿವಕರರಿಗೆ ಸುಳ್ಳು ಆರೋಪಿ ಮಾಡಿ ಕೊಡುವಂತ ದೊಡ್ಡ ಮಾತಲ್ಲ. ಏನಾದ್ರೂ ಬೇಕಲ್ಲ, ಕರ್ನಾಟಕ ಮಹಾರಾಷ್ಟ್ರ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ರೆ ನೀ ಏನಾದ್ರೂ ಕರ್ನಾಟಕಕ್ಕೆ ಬಂದ್ರೆ ಕೂಡ ನಮಗೆ ಏನಾದ್ರೂ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಬಂದ್ರು ಬರ್ತಾ ಇದ್ದಾನೆ ಧರ್ಮ ಇದು ಮಾನ್ಯವರು ಬೆಳಗಾವಿಗೆ ಬರ್ತಾ ಇದ್ದಾನಂತ ಗೊತ್ತಾದ್ರ ನೀ ಎಲ್ಲಿದಿ, ಯಾವ ಜಾಗದಲ್ಲಿ ಇದಿ ಅನ್ನೋದು ಅಲ್ಲಿ ಎಲ್ಲಾ ಕಡೆ ನಮ್ಮ ಕಾರ್ಯಕರ್ತರು ನಿನ್ನ ಕಾಯ್ತಾ ಇದ್ದಾರೆ. ನಿನ್ನ ಮಚ್ಚಿ ಬಡ್ದು ನಿನ್ನ ಒಳ್ಳೆ ಮಹಾರಾಷ್ಟ್ರಕ್ಕೆ ಕಳ್ಸ್ಕೊಡುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ನಾವು ಮಾಡ್ತೇವೆ. ಇದೇನಾದ್ರೂ ಇದು ಆನಿಗತೆ ಬಂದಾನಲ್ಲ ಇವ, ಆನಿ ಇದ್ದಂಗೆ ಇದೆ, ಆನಿ ಮರಿನೂ ಕಾಣ್ತಾ ಇದ್ದಾನೆ, ಆನಿನೂ ಕಾಣ್ತಾ ಇದ್ದಾನೆ, ನಿಮ್ಗೇನೂ ಇಲ್ಲ. ಬರೇ ಮಹಾರಾಷ್ಟ್ರ ಬಗ್ಗೆ ಮಾತಾಡ್ತಾನೆ. ಮಹಾರಾಷ್ಟ್ರ ಅಲ್ಲೋ, ನಮ್ಮ ರಾಜ್ಯದಲ್ಲಿ ಇದ್ದು ನಮ್ಮ ರಾಜ್ಯದಲ್ಲಿ ನೀರು ಕುಡ್ತಿ, ನಮ್ಮ ರಾಜ್ಯದಲ್ಲಿ ಮನಿ ಮಾಡ್ಕೊಂಡಿ ಇಲ್ಲಿದೆಲ್ಲ ತಿಂದು ಬರೇ ಮಹಾರಾಷ್ಟ್ರದ ಬಗ್ಗೆ ನೀವು ಮಾತಾಡೋದ್ರೆ ನೀನು ಹೋಗಪ್ಪ, ನೀನು ಬೇರೆ ರಾಜ್ಯಕ್ಕೆ ನಿನಗೆ ಬೇಡ ಅಂತ ಹೇಳ್ತಾ ಇಲ್ಲ, ನೀನು ಹೋಗ್ಬೋದು, ಹೋಗಿ ನೀನು ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ. ಕರ್ನಾಟಕದಲ್ಲಿ ಇದ್ದು ಕೆಟ್ಟು ಕನ್ನಡಿಗರನ್ನ ಕೆಡಿಸುವಂತ ಕೆಲಸ ಮಾಡ್ತಾ ಇದೆಯಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತಾ ಇದ್ದೇನೆ, ಬೆಳಗಾವಿ ಪೊಲೀಸ್ ಇಲಾಖೆಯವ್ರಿಗೂ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಇವನು ಮೊದಲನೇದಾಗಿ ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕು, ಇವನು ಹೊರಗಡೆ ಹಾಕ್ಬೇಕು.
ಎಂಇಎಸ್ ನಾಯಕ ಅಂದ್ರೆ ಉಳ್ಕಿದಾರೆ ಎಲ್ಲಾರು ಬಾಯಿ ಮುಚ್ಕೊಂಡಿದ್ದಾರೆ. ಇವನು ಒಬ್ಬನ ಅದನ್ನೇನದ ಆನಿ ಕಲ್ಲು ಇದ್ದಂಗೆ ಇದ್ದ ಕ್ಯಾಟ್ ಅದನ್ನ ಬೆನ್ನಚ್ಚಿ ಈ ರೀತಿ ಕೆಡ್ಸೋಂತ ಕೆಲಸ ಮಾಡ್ತಾನಲ್ಲ. ಅವ್ ಎಲ್ಲೇ ಆದ್ರೂ ನಮ್ಮ ಕೈಯಾಗ ಸಿಕ್ಕರೆ ಮಾತ್ರ ಅವನು ಮಸಿ ಬಡಿಯುವಂತ ಕೆಲಸ ಮಾಡೇ ಮಾತ್ರ ಅವನು ಗಡೀಪಾರು ಮಾಡುವವರೆಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಒತ್ತಡ ಮಾಡಬೇಕಾಗ್ತಿದೆ. ಮುಂದಿನ ಉಗ್ರ ಹೋರಾಟವನ್ನು ಖಂಡಿಸ್ಬೇಕಾಗ್ತಿದೆ. ಹೀಗಾಗಿ ಅವ್ನಿಗೆ ಏನಾದರೂ ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಲಿಲ್ಲ ಅಂದ್ರೂ ಕೂಡ ನಾವು ಧರಣಿ ಕುಂತ್ವಿ ಅಂದ್ರ ಅವನು ರಾಜ್ಯದ ಹೊರಗೆ ಹಾಕುವವರೆಗೆ ಧರಣಿ ಕುಂದ್ರಬೇಕಾಗ್ತೈತೆ ಅಂತ ನಾನು ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ.